ನಮಸ್ಕಾರ ಆತ್ಮೀಯ ಬಾಂಧವರೇ, ಗೋಕಾಕು ಬಹಳ ಹೆಸರು ಪಡೆದಿದ್ದು ಬಣ್ಣಕ್ಕೆ. ಗೋಕಾವಿಯ ಬಣ್ಣ ಬೆಡಗು ಯಾದವಾಡದ ಸುಣ್ಣ ಬೆಡಗು ಅನ್ನೋ ಮಾತು ಇಲ್ಲಿರ್ತಕ್ಕಂಥ ಕಲೆ ನೋಡಿನ ಬಂದಿರಬಹುದು. ಅಂತಹ ಜೀನಗಾರಿಕೆ ಅಂದ್ರ ಬಣ್ಣದ ಕಲೆಗೆ ಬಹಳ ಪ್ರಾಮುಖ್ಯತೆ ಅದ. ಆ ಕಲೆಯನ್ನ ಬೆಳೆಸ್ಕೊಂಡು ಬಂದಿರತಕ್ಕಂಥ ಮನೆತನ ನಮ್ಮ ಚಿತ್ರಗಾರ ಮನೆತನದವ್ರದ್ದು. ಅವ್ರ ಜೊತೆಗೆ ಇವತ್ತಿದ್ದೀವಿ. ಆ ಕಾರಣ ಗೋಕಾಕ್ನ ಗ್ರಾಮ ದೇವತೆ ದ್ಯಾಮವ್ವನ ಮೂರ್ತಿ ಈಗಾಗ್ಲೇ ಅವ್ರ ಮನೆಗ್ ಬಂದದ, ಬಣ್ಣಕ್ ಬಂದಿದ್ದಾಳ. ಆ ಕೆಲಸ ಹೆಂಗ್ ನಡ್ಯಾಕತ್ತದ, ಏನೇನ್ ಕೆಲಸ ಮಾಡ್ತಾರ ಆ ಮೂರ್ತಿಗೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಅವ್ರ ಮುಂದಾನೆ ಕೇಳೋಣ.
కోనేటి రాయడువాడు కోనేటి రాయడువాడు కోనేటి రాయడువాడు కోనేటి రాయడువాడు. కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు.
ಸರ್ ನಮಸ್ತೆ.
ನಮಸ್ಕಾರ.
ಸರ್ ತಮ್ಮ ಹೆಸರು?
ಹೆಸರು ಸಂಜಯ್ ಸಂಜಯ್ ಗುರುನಾಥ್ ಚಿತಾರೆ.
ಸಂಜಯ್ ಚಿತ್ತಾರೆ ಸಾರಿ.
ಚಿತಾರೆ, ಹಾಂ.
ಹಾ ಹಾ ಸರ್, ಎಷ್ಟು ವರ್ಷದಿಂದ ನೀವು ಕೆಲಸ ಮಾಡ್ತೀರಿ?
ಈ ನಾವು ನಮ್ಮ ತಲೆ ತಲಾಂದ್ರೆ ಬಂದಿದ್ರಿ ಇದು. ಮೊದಲು ನಮ್ಮ ತಂದೆ ನಮ್ಮ ಅಜ್ಜವ್ರು ಮಾಡ್ತಿದ್ರಿ ಚಿತಾರೆ ರೀ.
ಹಾ
ನಾವು ಮೂರು ಮಂದಿ ಅಣ್ಣ ತಮ್ಮರು ರೀ. ನಮ್ಮ ಸಂತೋಷ್ ಗುರುನಾಥ್ ಚಿತಾರೆ ಮತ್ತು ಗುರು ಗೋಕುಲ್ ಗುರುನಾಥ್ ಚಿತಾರೆ.
ಹಾ
ಮತ್ತು ಇವೆಲ್ಲ ನಾವು ಬ ಮೂರ್ತಿ ಬಣ್ಣದ ಪೇಂಟ್ ಮಾಡೋರಂದ್ರೆ ನಮ್ಮ ಬ್ರದರು ನಾವು, ನಮ್ಮ ಸಂತೋಷ್ ಗುರುನಾಥ್ ಚಿತಾರೆ ಮತ್ತು ಸಂಜಯ್ ಗುರುನಾಥ್ ಚಿತಾರೆ ನಾವು ಮಾಡ್ತೀವಿ ರೀ.
ಹ್ಮ್
ಮತ್ತು ನಮ್ಮ ನಮ್ದು ಏನೈತ್ರಲ್ಲ ಮೊದಲಿನ ತಲೆ ಥರ ಅಂತಂದ್ರೆ ನಮ್ಮ ಆತ್ಮಾರಾಮ್ ಚಿತಾರೆ ನಮ್ಮ ಮುತ್ತಜ್ಜ ರೀ, ಆನಂದ್ ಆತ್ಮಾರಾಮ್ ಆನಂದ ನಮ್ಮ ಅಜ್ಜ ರೀ.
ಹ್ಮ್ ಹ್ಮ್
ನಮ್ಮ ನಮ್ಮ ತಂದೆಯವರ ಗುರುನಾಥ ಆನಂದ್ ಚಿತಾರೆ.
ಹ್ಮ್
ತಂದೆಯವ್ರ ನಂತರ ನಾವು ಮಾಡ್ತಾ ಇದ್ದೀವಿ.
ಅಂದ್ರೆ ನೀವು ಪರ್ಟಿಕ್ಯುಲರ್ ದೇವ್ರ ಮೂರ್ತಿಗಳಿಗಂತ?
ಪರ್ಟಿಕ್ಯುಲರ್ ದೇವ್ರ ಮೂರ್ತಿ ಮಾಡ್ತೀವಿ ರೀ.
ಹಾ,
ಮತ್ತು ಹಣ್ಣಿನ ಹಣ್ಣು ಹಂಪ್ಲದ್ದು ನಾವು ಮೊದಲಿಂದ ಫ್ರೂಟ್ ಬಾಕ್ಸ್ ಅಂತ ಮಾಡ್ತಿದ್ವಿ ನಾವು. ಅದು ಆ ಅದು ಫೇಮಸ್ ಇತ್ತು ಅದು.
ಅದು ಭಾಳ ಫೇಮಸ್ ಇರೋದು ನಮ್ಮ ಗೋಕಾಕ್. ಹಾ
ಅದು ಈಗಾಗಲೇ ಆ ಥರದ್ದು ಉದ್ಯೋಗ ಸ್ವಲ್ಪ ಬರ್ಬರ್ತ ಕಡಿಮೆ ಆಗೈತೆ ಈಗ.
ಹಾ ಹಾ ಹಾ
ಈಗ ನಾವು ದ್ಯಾಮವ್ವ ಮೂರ್ತಿ ಎಲ್ಲ ಈಗ ಸುಳೇಬಾಯಿ ಮಹಾಲಕ್ಷ್ಮಿ ನಮ್ಮ ಬ್ರದರ್ ಮಾಡಿ ಬಂದ್ರಿ ಹೋಗಿ.
ಹೌದ್ರಿ.
ಈಗ ಧಾರವಾಡ ಮಾಡ್ಲಿಕ್ಕೆ ಹೋಗಿದ್ದಾರೆ ಅವರು ಸಂತೋಷ್ ನಮ್ಮ ನಮ್ಮ ಬ್ರದರ್ ಅಲ್ಲಿ ಹೋಗಿ ಮಾಡಿ ಬರ್ತೀವಿ ನಾವು.
ಅಂದ್ರೆ ನೀವು ಅಲ್ಲೇ ಹೋಗಿ ಮಾಡಿ ಬರ್ತೀರಿ? ಹ್ಮ್
ಮತ್ತು ಈಗ ಏನೈತೆ ನಮ್ದು ಈಗ ಮೊದಲಿಂದ ಐತೆ ನಾವು ಮೊದ್ಲು ಮೊದ್ಲು ಏನೈತ್ರಿ ಇದು ನಮ್ಮ ನಮ್ಮ ಸಮಾಜ ಎಲ್ಲರೂ ಸೇರಿ ಮಾಡ್ತಿದ್ರು ನಾವು.
ಹ್ಮ್
ನಮ್ಮ ಅಜ್ಜವ್ರು ರೀ ಮತ್ತು ಒಂದು ಎರಡು ಮೂರು ತಲೆಮಾರು ತಲೆಮಾರು ಕೂಡಿ ಮಾಡ್ತಿದ್ರಿ.
ಹ್ಮ್ ಹ್ಮ್
ಈಗ ಬರ್ಬರ್ತ ಏನಾಯ್ತಲ್ಲ ಕೆಲವೊಂದು ಉದ್ಯೋಗ ಕಡಿಮೆ ಆದ್ವು. ಈಗ ನಾವು ಮಾತ್ರ ಮಾಡ್ತಾ ಇದ್ರು, ನಾವು ಬಿಟ್ಟೇ ಇಲ್ಲ ನಾವು ಈಗ.
ಆದ್ರೆ ಈಗ ನಮ್ಮ ಗೋಕಾಕದ ದ್ಯಾಮವ್ವನ್ ನೀವ ಮಾಡ್ತೀರಿ?
ಹ್ಞೂ ಗೋಕಾಕ ದ್ಯಾಮವ್ವ ನಮ್ಮಲ್ಲಿನ ಬರ್ತದೆ, ನಾವು ಮಾಡ್ತೀವಿ. ಮೊದಲು ನಮ್ಮ ರಿಲೇ ರಿಲೇಷನ್ ಮಾಡ್ತಾರೆ, ಅವ್ರು ತೀರ್ಕೊಂಡ್ರ ನಮ್ಮಲ್ಲಿ ಬರಾಕತ್ತೀವಿ.
ಹ್ಮ್ ಹ್ಮ್
ಈಗ ನಾವು ಮಾಡೋದೇ ನಾವು ಐದನೇದು ರೀ.
ಅಂದ್ರೆ ನೀವು ಈ ದ್ಯಾಮವ್ವನ ಮೂರ್ತಿ ಮಾ ಬಣ್ಣ ಮಾಡಾಕತ್ತ ಎಷ್ಟು ವರ್ಷ ಆಯ್ತ್ರಿ?
ಹಾಂ, ಪೇಂಟ್ ಮಾಡೋದು. ಹಾಂ ಹಾಂ ಇಟ್ಟು ಇದು ಒಂದು ತಲೆ ತಲೆ ನಾವು ನಮ್ಮ ತಂದೆಯವ್ರು ಮಾಡಿದ್ರೆ ಐದನೇ ಜಾತ್ರೆ.
ಐದ್ ಜಾತ್ರೆ ಅಲ್ಲ, ನಿಮ್ಮ ನಿಮಗ್ ತಿಳಿದಂಗ ನೀವು ಮಾಡಿದ್ದು ಮೂರನೇ ಜಾತ್ರೆ.
ಹ್ಞೂ ಹಾಂ, ನಾವು ಮಾಡಿದ್ರೆ ಒಂದು ಮೂರನೇದು ನಾವು ಮೂರನೇದು.
ಅಂದ್ರೆ ಈಗ ಒಂದು ಆಲ್ರೆಡಿ ಹತ್ತು ವರ್ಷದ ಗ್ಯಾಪ್ ಐತ್ರಿ.
ಹಾಂ, ನಾವು ಶಿಕ್ಷಣದಾಗ ಇದ್ದು ಮೊದಲು ನಾವು ಸಣ್ಣ ಇದ್ದ ನಾವು ಮಾಡ್ತೀವಿ. ನಾವು ನಮ್ಮ ತಂದೆಗೆ ಹೆಲ್ಪ್ ಈಗ ನಮ್ಮ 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 ಬ್ರದರ್ ಮಗ ಅದಾನ ರೀ, ಇವ್ನು ಹೆಲ್ಪ್ ಮಾಡ್ತಾನೆ ರೀ.
ಹಾ ಹಾ ರೈಟ್.
ಹಾಂ, ಹಂಗೆ ನಮ್ಮ ತಂದೆಯವ್ರು ನಾವು ಹೆಲ್ಪ್ ಮಾಡ್ತಾ ಇರ್ತೀವಿ ನಾವು.
ಏನ್ ಸರ್, ಏನ್ ಪದ್ಧತಿ ಹೆಂಗ್ ಮಾಡ್ತೀರಿ ನೀವು ಅದನ್ನ?
ಈಗ ಮೊದಲು ಏನು ಮಾಡ್ತಾರೆ, ನಾವು ದೇವಿ ಬಂದ ನಾವು ಏನು ಎಲ್ಲ ಕ್ಲೀನ್ ಮಾಡ್ತೀವಿ. ಹಳೆ ಏನೈತ್ರಲ್ಲ ಎಲ್ಲ ಕ್ಲೀನ್ ಮಾಡ್ತಿದ್ರು.
ಹ್ಮ್ ಹ್ಮ್
ಇದು ಈಗ ಈಗ ಇದು ಬಂದಿದೆ. ಮೊದಲು ನಾವು ನೀರಿನಾಗ ನೆನೆ ನೆನೆಟ್ಟು ಮಾಡ್ತಿದ್ರಿ. ಈಗ ಪೇಂಟ್ ರಿಮೂವರ್ ಬಂದಿದೆ.
ಹ್ಮ್ ಹ್ಮ್ ಹಾ ಹಾ ಹಾ
ಪೇಂಟ್ ರಿಮೂವರ್ ಅಂದ್ರೆ ಪೇಂಟ್ ರಿಮೂವ್ ಮಾಡಿ ಅದು ತೆಗೆದು ಒರಿಜಿನಲ್ ಮತ್ತು ಬೇಸ್ ಹೊರಗೆ ತೆಗಿತಾರೆ. ನಾವು ತೆಗೆದು ಏನೈತ್ರಲ್ಲ, ಮತ್ತು ನಾವು ಮೊದಲಿಂದ ಏನೈತಲ್ಲ ಹಳೆ ಬಣ್ಣ ಐತ್ರಲ್ಲ ಅದನ್ನ ಬಳಸಿ ನಾವು ಅದು ಕ್ಲೀನ್ ಈಗ ಅದೆಲ್ಲ ಕ್ಲೀನ್ ಆಗೈತೆ ಈಗ.
ಹ್ಮ್ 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 ಅದು ವಾಹನ ಈಗ ಇದನ್ನ ಮುಂದಿಂದ ಇದು ಮೊದಲು ಇದ್ದಿದ್ರಿ, ಈಗ ಇದನ್ನ ತೋರಿಸಿ.
ಹಾಂ, ಮೊದ್ಲು ಅದು ಇದು ಮೊದಲು ಇದ್ದಿದ್ದು, ಇದು ಎಲ್ಲ ಪೇಂಟಿಗೆ ಎಲ್ಲ ಕೆತ್ತಿದ್ರು ಇದು ಇನ್ನೂ ಕ್ಲೀನ್ ಆಗ್ಬೇಕ್ರಿ ಅದು.
ಹಾ, ಈಗ ನೀವು ತೆಗ್ದಿರಿ ಇದನ್ನ. ಹಾ, ಹೌದು ಹೌದು.
ಕ್ಲೀನ್ ಆದ ನಂತರ ನಾವು ಮತ್ತೆ ಬೇಸಿಂದ ನಾವು ಮೊದಲಿಂದ ಬಣ್ಣ ಇದ್ರ ಇದು ಮಾಡೋದ್ರಿಂದ ಏನೈತ್ರಲ್ಲ, ಇದು ಇದು ತಾಯಿಗೆ ಸಾಕಷ್ಟು ಬರ್ತದೆ.
ಮತ್ತೆ ಒಂದೇ.
ಈಗ ಮಾಡಿದ್ರು ಹತ್ತು ವರ್ಷ ಆಯ್ತು ನೀವು ಈ ಪೇಂಟ್ ಮಾಡಿದ್ದು. ಈ ಮೊದಲು ಹೆಂಗಿದ್ದಂಗೆ ಐತಿ ಅದು ಬೇಸಿಂದ ತೆಗೆದು.
ಹ್ಮ್ ನಾವು ಕೇಳಿದ್ವಿ, ಅವ್ರ ಮನ್ತಂದವ್ರನ್ನ ಕೇಳಿದ್ವಿ, ಮಾಲ್ದಿನಿ ಮನ್ತಂದವ್ರು.
ಹ್ಞೂ ಹಾಂ ಹ್ಞೂ
ಅವ್ರು ಹೇಳಿದ್ರು ಇದನ್ನ ಅವ್ರ ಪೂರ್ವಜರ ಮನೆಯವರು ಕೆತ್ತಿದ್ರಂತ, ಅದನ್ನ ಮೂರ್ತಿಯನ್ನ ಮಾಡಿ ಅವರು ಸ್ಥಾಪನೆ ಮಾಡ್ಯಾರ.
ಹಾಂ, ಪೂರ್ವಜ ಮಾಡಿ. ಹೌದು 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 ಹೌದು. ಇದು ನಮಗೂ ಆದ್ರೂ ಯಾರಿಗೂ ಗುರುತಿಲ್ಲ ಅದು. ಯಾರು ಕೆತ್ತನೆ ಮಾಡಿದ್ರೆ ಯಾರಿಗೂ ಗುರುತಿಲ್ಲ ಈಗ.
ಹಾ, ಆ, ನಮ್ ಎಲ್ಲಾ ದೇವಸ್ಥಾನ ನೋಡಿದ್ರೆ ಇದು ಬಹಳ ವಿಜೃಂಭಣೆಯಿಂದ ಅದ ಎಲ್ಲ ಕೈಯೊಳಗ.
ಹಾಂ ಹಾಂ ಹೌದು, ಜರ್ಮನಿ. ಹೌದು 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 ಹೌದು.
ಆ, ಅಷ್ಟ್ರ ತಕ್ಕಂಗ ನೀವು ಬಣ್ಣದ ಮಾಡ್ಕಂದ್ರೆ ಇನ್ನಷ್ಟು ಆಕರ್ಷಣೆ ಮಾಡ್ತೀರಿ ಅದಕ್ಕ.
ಅದು ಮಾಡಿ ಮಾಡಿ ಮಾಡ್ತೀವಿ ಮಾಡ್ತೀವಿ.
ಹ್ಮ್ ಎಷ್ಟು ದಿನ ತಗೋಬೋದ್ರಿ ನೀವು ಟೈಮ್ ಅದಕ್ಕ?
ಮತ್ತು ಇದು ಇದು ಕನಿಷ್ಠ ಒಂದು ಎರಡು ಎರಡು ತಿಂಗಳು ಬೇಕು ನಮಗೆ.
ಎರಡು ತಿಂಗಳು ಬೇಕಾಗುತ್ತೆ.
ಎರಡು ತಿಂಗಳು ಬೇಕು ಕಂಟಿನ್ಯೂ ಇಟ್ಕೊಂಡ್ರೆ ಎರಡು ತಿಂಗಳು.
ಅಂದ್ರ ಯುಗಾದಿ ಯಾವಾಗ ಬಂದದ್ರಿ ನಿಮ್ಗೆ?
ನಾವು ಯುಗ ಯುಗಾದಿಗೆ ಬಂದದ್ರಿ ಈಗ. ಈಗ ನಾವು ಸ್ಟಾರ್ಟ್ ಮಾಡ್ತಾಯಿವಿ ಸಣ್ಣಗೆ ನಾವು ಮಾಡ್ತಾಯಿದ್ವಿ.
ಹಾ. ಹ್ಮ್ ಹ್ಮ್
ನಾವು ಒಂದು ಎರಡು ತಿಂಗಳು ಬೇಕು ನಮ್ಗೆ. ಎರಡು ಎರಡೂವರೆ ತಿಂಗಳು ಬೇಕು ಒಂದು
ಎರಡು ತಿಂಗಳು ಏನಾರ ಈಗ ಒಂದಿಷ್ಟು ತೊಂದರೆಗಳಾದ್ರೆ ನೀವು ಅವ್ನ ಚೇಂಜ್ ಮಾಡ್ತೀರೋ?
ಚೇಂಜ್ ಮಾಡ್ತಾರೆ, ಚೇಂಜ್ ಮಾಡ್ತಾರೆ.
ಹಾ ಹಾ
ಈಗ ಹಿರಿಯರು ಹೇಳಿದಾರೆ, ಈಗ ನಾಲ್ಕು ಇವು ಕೈ ಇದು ಆಗ್ಯಾವ, ಭಿನ್ನಾಗ್ಯಾವು, ಅದು ಬೇರೆ ಚೇಂಜ್ ಮಾಡ್ತಾರೆ.
ಹ್ಮ್ ಈಗ ಅಂದ್ರೆ ಇವ್ ಬರೀ ಜಾತ್ರೆಗೆ ಒಮ್ಮೆ ಬಂದಾಗ ಅಷ್ಟೇ ಇಂಥವ್ ಮಾಡೋ ಅವಕಾಶ ಇರ್ತದೆ.
ಹಾಂ, ಜಾತ್ರೆ ಬಂದಾಗ ಇಷ್ಟ ಆಗೋದು ಜಾತ್ರೆ.
ಹಾ ಹಾ ಹಾ. ಈಗ ಏನ್ ಮಾಡೋದು ಹೊಸ.
ಈಗ ಸುಳುಬಾಯಿ ಮಹಾಲಕ್ಷ್ಮಿ ಅಂತ ಈಗ ಧಾರವಾಡದ ಪೇಂಟ್ ಮಾಡಿ ನಮ್ಮ ಬ್ರದರ್ ಹೋಗಿದ್ದಾರೆ ರೀ.
ಹ್ಮ್
ಧಾರವಾಡದ ಅದ ರೀ. ನಂತರ ಸುಳುಬಾಯಿ ನಾವು ಮಾಡಿ ಬಂದ್ರು ಅದ. ಹಿಂಗೆ ಕೆಲವೊಂದು ಈಗ ಇನ್ನೊಂದು ಡ್ಯಾಮೋ ಬಂದಿದೆ, ಕೊರಿಯವ್ರು ಬಣ್ಣವ್ರು ಹೇಳಿದ್ರು ಅವರು, ಅವ್ರು ಮಾಡ್ಲಿಕ್ಕಾಗ ನಾವು ಇದು ಮಾಡತ್ತೆ ನಾವು ಪೇಂಟಿನ.
ಹ್ಮ್ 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 ಭಾಳ ಇಲ್ಲಿ ಮಾಡಿದ ಕಿತ್ತೂರದ್ದು ಅದೇ ದ್ಯಾಮವ್ವನ ಗುಡಿದ.
ಕಿತ್ತೂರ್ದು ಒಂದರಿ ಇದು, ಕಿತ್ತೂರ್ದು ಇದು ಕಿತ್ತೂರು. ಹಾಂ, ಕಿತ್ತೂರು ದ್ಯಾಮವ್ವ ರೀ. ಹಾಂ, ದ್ಯಾಮವ್ವ ಕಿತ್ತೂರು ಕಿತ್ತೂರು ನಮ್ಮ ಬೆಳಗಾವಿ ಹತ್ರ ಕಿತ್ತೂರದಲ್ಲ, ಅಲ್ಲಿ ರೀ ಇದು.
ಹಾ, ಅಂದ್ರೆ ಈಗೆಲ್ಲ ಜಾತ್ರೆಗೆ ಬರುವಂತದ್ದೇ.
ಜಾತ್ರೆ ಬರ್ತದೆ ಬರೋಬರ್. ಹಾಂ, ಸಸ ಏನೈತಲ್ಲ ಇದು ಅಲ್ಲೇ ಹೋಗಿ ನಾವು ಬಣ್ಣ ಪೇಂಟ್ ಮಾಡ್ಬೇಕಾಗೈತೆ ನಾವು.
ಹಾ ಹಾ ಹ್ಮ್
ದ್ಯಾಮವ್ವ ಸೀಮೆ ಬಿಟ್ಟು ಹೊರಗೆ ಕೊಡೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಕೆಲವೊಂದು ಕೊಡ್ತಾರೆ, ಇದು ಕೊಟ್ಟಿದ್ದಾರೆ, ಕೆಲವೊಂದು ಕೊಟ್ಟಿದ್ದಾರೆ. ಕೆಲವೊಂದು ಇದು ಸುಲಭ ಮಹಾಲಕ್ಷ್ಮಿ ಇದೆ, ಅದು ಸೀಮೆ ಬಿಟ್ಟು ಹೊರಗೆ ಕೊಡೋದಿಲ್ಲ ರೀ.
ಕೊಡೋದಿಲ್ಲ.
ಧಾರವಾಡದ ಅದು ಸೀಮೆ ಬಿಟ್ಟು ಹೊರಗೆ ಕೊಡೋದಿಲ್ಲ. ಅಲ್ಲಿ ಹೋಗಿ ನಾವು ಮಾಡ್ಬೇಕಾಗ್ತದೆ.
ಹ್ಮ್ ಹ್ಮ್ ಅಂದ್ರೆ ನೀವೇನ್ ಪದ್ಧತಿಗಳನ್ನ ಪಾಲಿಸ್ತೀರಿ?
ಹ್ಞೂ ಪದ್ಧತಿ ಪಾಲಿಸ್ ಮಾಡಬೇಕಲ್ಲ. ಕೆಲವು ನಾವು ಏನಿದ್ರೆ ಕೆಲವೊಂದು ನಾವು ಕೆಲವೊಂದು ನಕ್ಷತ್ರ ಅವು ನೋಡ್ಕೊಂಡು ನಾವು ಸ್ಟಾರ್ಟ್ ಮಾಡ್ಬೇಕಾಗ್ತೈತೆ ನಾವು.
ಹಾ ಹಾ
ಒಳ್ಳೆ ಮುಹೂರ್ತ ನೋಡ್ಕೊಂಡು ಸ್ಟಾರ್ಟ್ ಮಾಡೋದು.
ಓಕೆ.
ಅದು ಕಣ್ಣು ಬರಿಬೇಕಾದ್ರೆ ಆ ಆ ಮುಹೂರ್ತ ನೋಡ್ಕೊಂಡು ಕಣ್ಣು ಬರಿಬೇಕು.
ಉಳಿದದಕ್ಕೆ ಏನ್ ತೊಂದರೆ ಇಲ್ಲ ಕಣ್ಣು ಬರೆಯುವಾಗ.
ಉಳಿದಿದ್ದಕ್ಕೆ ಏನು ತೊಂದರೆ ಇಲ್ಲ. ಕಣ್ಣು ಬರೆಯುವಾಗಲಿ ಕಣ್ಣು ಬರೆಯುವಾಗಲಿ ಅದನ್ನ ಕೆಲವೊಂದು ನಾವು ಪದ್ಧತಿ ಅವ ರೀ.
ಹಾ ಹಾ
ನಮ್ಮ ತಂದೆಯವ್ರು ಹೇಳಿದಂಗೆ ಆ ಪದ್ಧತಿ ನಾವು ಮಾಡ್ಬೇಕಾಗ್ತೈತೆ, ಅಷ್ಟು ಮಾಡಲಿ.
ಹ್ಮ್ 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 ಸರ್, ಇದು ನೀವು ಮೊದಲು ಮಾಡಿರ್ತಕ್ಕಂಥದ್ದು.
ಹಾಂ, ಇದ್ರ ಇದು ಕಿತ್ತೂರು ಡ್ಯಾಮ್ ಇದು ಕಿತ್ತೂರು ನಮ್ಮಲ್ಲಿ ನಮ್ಮಲ್ಲಿ ಬಂದದ್ರಿ.
ಹಾ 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 ಹಾ
ಇದು ಮೊದಲು ನಾವು ಮಾಡಿರ್ಕಿಲ್ರಿ, ಕಿತ್ತೂರು ನಮ್ಮಲ್ಲಿ ಬಂದ್ರಿ. ಅದು ಯಾಕೆ ಬಂತಂತ ಅಂತಂದ್ರೆ ರೀ, ಕೆಲವೊಂದು ಏನದಾವಲ್ಲ ಇವು ಸೀರಿಯಲ್ ಇರ್ಬೇಕು, ಇವು ಸೀರಿಯಲ್ ಇರ್ಬೇಕು.
ಈ ಸತಿ ಕೊಟ್ಟು.
ದಶಾವತಾರ ಇದಾರಲ್ಲ ಇವ, ಈ ಡ್ಯಾಮು ದೇವಸ್ಥಾನಕ್ಕೆ ಅಷ್ಟೇ ಇರ್ತಾವೆ, ಮತ್ತೆ ಎಲ್ಲಿ ಇರೋದು ಡ್ಯಾಮು ಏನು ಮೂರ್ತಿ ಇರ್ತಲ್ಲ ಅವಕ್ಕೆ ಅಷ್ಟೇ ಇರ್ತಾವೆ.
ಹಾ ಹಾ ಹಾ
ಇವು ಸೀರಿಯಲ್ ಇರ್ಬೇಕು ಇವು.
ಹ್ಮ್
ಮಚ್ಚ, ಕೂರ್ಮ, ವರಹ, ನಾರಸಿಂಹ, ಬಲರಾಮ, ರಾಮ, ಕೃಷ್ಣ, ಬೌದ್ಧ, ಕಲಂಕಿ.
ಹ್ಮ್
ಇದು ಬೌದ್ಧ ಕಲಂಕಿ ಈ ರೀತಿ ಸೀರಿಯಲ್ ಇರ್ಬೇಕು.
ಹ್ಮ್
ಅವ್ರು ಏನು ಮಾಡಿದ್ರು ಅವರು ಸೀರಿಯಲ್ ಇಟ್ಟಿರ್ಕಿಲ್ಲ, ಎಲ್ಲೆಲ್ಲಿ ಬೇಕು ಅಲ್ಲೇ ಇಟ್ಬಿಟ್ಟಿದ್ರು.
ಹ್ಮ್ ಹ್ಮ್
ಅದು ಆ್ಯಕ್ಚುಲಿ ಏನೈತ್ರಲ್ಲ, ಇದು ನಮ್ಮ ದೇವಸ್ಥಾನ ಐತ್ರಲ್ಲ, ದೇವಿ ಏನೈತ್ರಲ್ಲ, ಇದು ಈ ಸೀರಿಯಲ್ ಪ್ರಕಾರ ಬರಬೇಕು. ಇದು ಮೊದಲನೇ ಅವತಾರ, ಎರಡನೇ ಅವತಾರ, ಮೂರನೇ ಅವತಾರ, ನಾಲ್ಕನೇ ಅವತಾರ, ಇದು ವಿಷ್ಣುವಿನ ಅವತಾರ ಹುಡುಗ.
ಹ್ಮ್ ಆಯ್ತಾಯ್ತು, ಮಲ್ಕೋ. ಇವು ಆ ಕಡೆ ಪಕ್ಕಕ್ಕೆ ದ್ವಾರಪಾಲಕ.
ಹ್ಞೂ ಹಾಂ, ಇವೆಲ್ಲ ಇವು ಇವು ದ್ವಾರಪಾಲಕರು. ಇವಂತ್ರಿ ಇವು ಬೇಕೇ ಬೇಕು. ಇವು ಮಾತ್ರ ಭಾಳ ಸೀರಿಯಲ್ನ ಇರ್ಬೇಕು ರೀ.
ಹಾ,
ಇದು ನಾವು ಮಾಡೋದ್ರ ನಾವು ಪ್ರತಿಯೊಂದು ದೇವಸ್ಥಾನ ಯಾವುದು ಸೊಳ್ಳೆ ಮಾಡಿಸ್ಕೊಂಡು ಏನು ಮಾಡಿದ್ವಿ ದ್ಯಾಮವ್ವ ಬಂದು ಅಂತಂದ್ರೆ ನಾವು ಸೀರಿಯಲ್ ಇಟ್ಟು ಮಾಡ್ತೇವೆ. ಅದು ವಿಶೇಷ.
ಇದೆಲ್ಲ ಕೈ ಬಣ್ಣನ ಬಣ್ಣ.
ಹಾಂ, ಈ ಕೈಲಿಂದ ಮಾಡಿದ್ವಿ.
ಇದು ಬಣ್ಣದ ವಿಶೇಷತೆ ಏನ್ ಸರ್?
ಹಾಂ, ಯಾವುದು
ಎಲ್ಲಿದು, ಯಾವ ಯಾವ ಬಣ್ಣಗಳನ್ನ ಉಪಯೋಗ ಮಾಡ್ತೀರಿ? ಒಂದ್ ಸ್ವಲ್ಪ ಶೈನಿಂಗ್ ಅದ ಇದೆ.
ಯಾವುದು ಹಾಂ, ಇವು ಹಾಂ ಇವೆಲ್ಲ ಬಣ್ಣದಾಗ ಇವು ಕೆಲವೊಂದು ಏನದಾರಲ್ಲ ನಾವು ಮಾಡಿ ಮಾಡ್ತೀವಿ. ಇವು ಏನದಾರ ಈಗ ಅಲ್ಲಿ ಇವು ಇಲ್ಲಿ ಬಂದ್ ಮಾಡಿದ್ವಿ ನೋಡ್ರಿ.
ಹಾ.
ಇವೇನದಾರಲ್ಲ ಇದು ಇದು ನಾವು ಇಲ್ಲ ಇದು ಸಿಗೋದಿಲ್ಲ ರೀ. ಇದು ನಾವು ಮಾಡೋದು ತಲೆ ತಲ ಅಂತ ಬಂದಿದ್ದು.
ಹ್ಮ್ ಹ್ಮ್ ಹ್ಮ್
ಇದು ನೀವು ಹಾಂ ಇದು ನೂರು ವರ್ಷ ಇಟ್ಟರು ಇದು ಈ ಪೇಂಟಿಂಗ್ ಏನೂ ಆಗೋದು.
ನಿಮ್ಮಲ್ಲೇ ಮಾತ್ರ ಸಿಗುತ್ತೆ. ಅದು ಆರ್ಗ್ಯಾನಿಕ್ ಅದು, ಅಂದ್ರೆ ಕೆಮಿಕಲ್ ಯೂಸ್ ಇಲ್ಲ.
ಆರ್ಗ್ಯಾನಿಕ್, ಕೆಮಿಕಲ್ ಅಲ್ಲ, ಇದು ಕೆಮಿಕಲ್ ಯೂಸ್ ಅಲ್ಲ.
ಹಾ.
ಇದೇ ನಾವು ಮಾಡಿದ್ರಲ್ಲ, ಈ ಕೆಮಿಕಲ್ ಯೂಸ್ ಅಲ್ಲ. ಇದು ಮೇನ್.
ಹ್ಮ್
ಇವೇನಾದ್ರೆ ನಮ್ಮ ಈ ಲೋಕಲ್ ಬಣ್ಣ ಬಳಸ್ತೀವಿ. ಮತ್ತು ಇದು ಇದ್ರಲ್ಲಿ ಏನಾದ್ರೆ ನಾವು ಕೆಲವೊಂದು ಇವು ಹಸಿರು ಬಣ್ಣ ಮತ್ತು ಇವು ಹಳದಿ ಬಣ್ಣ ಇವೆಲ್ಲ ಈ ಲೋಕಲ್ನಾಗ ಬಳಸ್ತೀವಿ.
ಹ್ಮ್
ಈಗಾಗಲೇ ಬಂದಿದ್ದಾವೆ. ಮತ್ತು
ಈಗ ನೀವೆಲ್ಲ ಕೈಲಿಂದನೇ ಮಾಡಿರ್ತಕ್ಕಂಥ ಬ್ರಷ್ ಯೂಸ್ ಮಾಡಿ.
ಹಾಂ, ಇವೆಲ್ಲ ಕೈಲಿಂದ ಕೈಯಲ್ಲಿ ಕೈಲಿಂದ. ಇವೇನಾದ್ರೆ ನಾವು ಸೀರಿಯಲ್ ಅಂದ್ರೆ ಕೆಲವೊಂದು ಗೊತ್ತಿಲ್ಲ, ಈಗ ನಮ್ಮ ಮಕ್ಕಳಿಗೆ ನಾವು ಈಗ ಹೇಳಕತ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಹಾಂ, ಇವೇನಾದ್ರೆ ಸೀರಿಯಲ್ನ ಬರಬೇಕು. ಅದು ಅದು ನಾವು ಪದ್ಧತಿ ನಾವು ತಪ್ಪಿದಪ್ಪ ಅಂತಂದ್ರೆ ಆ ದೇವಿಗೆ ಅದನ್ನ ಇದು ನಡೀದಿಲ್ಲ.
ನಡೆಯಂಗಿಲ್ಲ.
ಈ ಪದ್ಧತಿ ಪ್ರಕಾರನೇ ಇರ್ಬೇಕು ನಾವು ಮಾಡೋದು.
ಹ್ಮ್, ಇಲ್ಲಿ ನಮ್ಮ ಗೋಕಾಕ್ ದ್ಯಾಮವ್ವನ ಮೂರ್ತಿಗೂ ಈ ತರ ಬರ್ತದೆ, ಇದೇ ತರ
ಹಾಂ ಹಾಂ, ಸೇಮ್ ಸೇಮ್ ಬರ್ತದೆ, ಸೇಮ್ ಬರ್ತದೆ. ಕೆಲವೊಂದು ಕಡೆ ಮಾಡ್ತಾರೆ ಅವು ಇವು ದಶಾವತಾರ, ದಶಾ ಇವು ದಶಾವತಾರ ಅಂತಾರೆ, ದಶಾವತಾರ ಅಂತಾರೆ.
ಹ್ಮ್, ಕರೆಕ್ಟ್.
ಕೆಲವೊಬ್ರು ಅಂತಾರೆ ಅಷ್ಟು ದಿಕ್ಪಾಲ ಅಂತ ಬರೀತಾರೆ, ಎರಡು ಅಷ್ಟು ದಿಕ್ಪಾಲ ಬರೀತಾರೆ.
ಹ್ಮ್ ಹ್ಮ್ ಹ್ಮ್
ಹೆಚ್ಚಾನ ಬರೋದು ದಶಾವತಾರನ ಬರೀತಾರೆ, ಇವಕ್ಕೆ ದಶಾವತಾರ ಗೋಕಾಕ.
ಇಲ್ಲಿ ಈ ಗೋಕಾಕದ್ದು ಒಂದ್ ಸ್ವಲ್ಪ ಪ್ರಭಾವಳಿ ದೊಡ್ಡದದ ಅನ್ಸುತ್ತ.
ಹಾಂ, ದಶಾವತಾರ. ಹಾಂ, ದೊಡ್ಡದ ದೊಡ್ಡದ ಹಾಂ ಸೇಮ್.
ಅಲ್ಲಿ ಏನು ಇದು ಒಂದ್ ಇವನ್ನಷ್ಟೇ ಯೂಸ್ ಮಾಡ್ಕೊಂಡಿರ್ತೀವ.
ಹಾಂ, ಇವಷ್ಟು ಅಲ್ರಿ ಅಲ್ರಿ ಇವಂತ್ರಿ ಮೇನ್ ಬೇಕೇ ಬೇಕ್ರಿ.
ಹಾ ಹಾ, ಒಂದ್ ಸ್ವಲ್ಪ ಚೇಂಜ್ ಮಾಡ್ಕೊಂಡು.
ಬಾಕಿ ಡಿಸೈನ್ ನಾವು ಯಾವ ರೀತಿ ಚೇಂಜ್ ಚೇಂಜ್ ಆಗ್ಬೋದು. ಇದು ಮಾತ್ರ ಚೇಂಜ್ ಮಾಡ್ಲಿಕ್ಕೆ ಬರೋದು ತಲೆ ತಲಾಂತರ ಬಂದಿದ್ದನ್ನು ಚೇಂಜ್.
ಹಾ ಹಾ, ಕರೆಕ್ಟ್.
ಇದು ನಾವು ಇದ್ರ ಪದ್ಧತಿ ನಾವು ಬೇಕೇ ಬೇಕು. ಎಷ್ಟೋ ನೂರು ವರ್ಷ ಆಗಲಿ, ಎರಡು ನೂರು ವರ್ಷ ಆಗಲಿ, ಇದು ಮಾತ್ರ ನಾವು ಬಿಡ್ಲಿಕ್ಕೆ ಬರೋದಿಲ್ಲ.
ಹ್ಮ್
ದೇವಿಗೆ ಇದು ನಾವು ದಶಾವತಾರ ಬರಲೇಬೇಕು ಪದ್ಧತಿ.
ಈಗ ಅಂದ್ರೆ ಈ ಬಡಗಿಯವರು ಮಾಡ್ಕೊಂಡು ಬಂದ ಮೂರ್ತಿಗಳಿಗೆ ನೀವು ಈ ಕಡೆ ಬಣ್ಣ ಮಾಡೋದು, ಕೊನೆ ಟಚ್ ಅಪ್ ನಿಮ್ಮದ್ದು ಮಾಡ್ತೀರಿ.
ಹಾಂ, ಬರೀ ಪೇಂಟ್ ನಾವು ನಾವು ತಯಾರು ಮಾಡ್ತೀವಿ ಮೂರ್ತಿಗಳು. ಹೊಸ ಮೂರ್ತಿ ನಾವು ತಯಾರು ಮಾಡ್ತೀವಿ, ಮಾಡ್ತೀವಿ ನಾವು ಮಾಡ್ತೀವಿ.
ಹಾ ಹಾ
ಈಗ ಇವು ಮೊದಲಿನ ಹಳಿ ಮೂರ್ತಿವಲ್ಲ ಇವು.
ಹಾ.
ಇವಂತೂ ಚೇಂಜ್ ಮಾಡ್ಲಿಕ್ಕೆ ಬರಲ್ಲ. ಯಾವುದೋ ಚೇಂಜ್ ಮಾಡಿದ್ರು ನಾವು ಹಳಿದ ಈಗಪ್ಪ ನೀವು ಈಗ ಅಕಸ್ಮಾತ್ ಈ ದೇವ್ರ ಭಿನ್ನ ಆಗ್ತದೆ, ನಾವು ಚೇಂಜ್ ಮಾಡಾಕತ್ತೀವಿ.
ಹ್ಮ್ ಹ್ಮ್
ಚೇಂಜ್ ಮಾಡಾಕತ್ರ ಹಳಿದೇನು ಇರ್ತೈತಲ್ಲ ಅದು ತಲೆ ಥರ ಬಂದಿದ್ರೆ ಯಾವುದಾದ್ರೂ ಒಂದು ಪಾರ್ಟ್ ಇಟ್ಕೊಂಡ್ರೆ ನಾವು ಮುಂದೆ ನಾವು ಚೇ ಕಂಟಿನ್ಯೂ ಮಾಡೋದು.
ಹ್ಮ್ ಅಂದ್ರ ಅದ್ ಮೂಲವಾಗಿರುವಂತದ್ ಒಂದರ ಭಾಗರ ಬೇಕದಕ್ಕೆ.
ಹಾಂ, ಮೂಲವಾಗಿ ಬಂದಿದ್ದು ಒಂದರ ಭಾಗದ ನಾವು ಇಟ್ಕೊಂಡ್ರೆ ಮತ್ತೆ ಕಂಟಿನ್ಯೂ ಮಾಡೋದು.
ಹಾ ಹಾ ಹಾ. ಅಂದ್ರ ಅಡ ಇವ್ ಏನಾರ ಇರ್ಲಿ, ಯಾವ್ದಾರ ಒಂದ್.
ಹಾಂ, ಈಗ ದೇವಿ ಒಳಗೆ ಮುಖ ಐತಿ, ಮುಖ ಒಂದೇ ಮೇನ್ ಚಲೋ ಐತಪ್ಪ ಅಂದ್ರೆ ಇಟ್ಕೊಳ್ಳೋದು.
ಹಾ
ಆ ಕೈ ಕಟ್ಟಿದಪ್ಪ ಅಂತಂದ್ರೆ ಹಳಿ ಅದ ಬೇಕೇ ಬೇಕದು.
ಹಾ, ಚೇಂಜ್ ಮಾಡ, ಅಂದ್ರೆ ಪೂರ್ಣವಾಗಿ ಹೊಸಾದ್ ಮಾಡಂಗಿಲ್ಲ.
ಈ ಸ ಹಾಂ ಹಾಂ ಪೂರ್ಣ ಹೊಸದು ಮಾಡೋದಿಲ್ಲ.
ಹ್ಮ್
ಹೆಂಗೆ ಬೇ ಮಾಡೋರಿದ್ರೆ ಮಾಡ್ತಾರೆ, ಕೆಲವೊಂದು ಹೊಸ ಮೂಲ ಇಲ್ಲಪ್ಪ ಅಂತಂದ್ರೆ ಮಾಡ್ತಾರೆ.
ಹ್ಮ್
ಆದ್ರೆ ಈಗ ಮೂಲ ಐತಿ, ಈಗ ಯಾರು ಮಾಡಿದ್ರೆ ನಮ್ಗೆ ಗೊತ್ತಿಲ್ಲ.
ಹ್ಮ್
ಇದು ನಾವು ಹೊಸ ಮಾಡಪ್ಪ ಅಂದ್ರೆ ಇದ್ರ ಒಂದು ಏನಾದ್ರು ಒಂದು ಪಾರ್ಟ್ ಇಟ್ಕೊಂಡ್ರೆ ಮತ್ತೆ ಮುಂದೆ ಕಂಟಿನ್ಯೂ, ಅಂದ್ರೆ ಕಂಟಿನ್ಯೂಷನ್ ಬೇಕು.
ಅದೇ ನಮ್ಮ ದ್ಯಾಮವ್ವ ಮೂರ್ತಿ ನೋಡಿದ್ರ ಖುಷಿ ಅನಿಸ್ತದ. ಅಲ್ಲಿ ಎಷ್ಟ್ ಚೆನ್ನಾಗಿ ಅವ್ರು ಅದ್ಭುತವಾಗಿ ಕೆತ್ತನೆ ಮಾಡ್ಯಾರ ಅದಕ್ಕ.
ಹೌದು ಹೌದು.
ಬಹಳ ಬಹಳ ವಿಭಿನ್ನವಾಗ್ಯದ ಅದೊಂದು ಮೂರ್ತಿ ನೋಡಿದ್ರೆ.
ಹೌದು. ನಾ ಪದ್ಧತಿ ನಾವು ಬೆಳೆಸ್ಕೊಂಡಿರ್ತೀವಿ. ಈಗ ಏನಿದ್ರೆ ಈಗ ಮೊಬೈಲ್ ಬರೋದ್ರಿಂದ ಏನಿದ್ರೆ ಕೆಲವೊಂದು ಎಷ್ಟೋ ಜನ ಏನಿದಾರಲ್ಲ, ಇವಾಗ ಮಕ್ಕಳಿಗೆ ನಾವು ಏನೂ ನಾಲೆಜ್ ಬರ್ತಿಲ್ಲ, ನಾವು ಬೆಳೆಸ್ಕೊಂಡು ಹೋಗ್ಬೇಕು ನಾವು.
ಹ್ಮ್ ಹ್ಮ್ ಹ್ಮ್. ನೀವೇನು ಓದ್ತೀರಿ ಸರ್?
ಇವರು ಹಾಂ ಸೆಕೆಂಡ್ ಇಯರ್ ಈ ಸಲ ಈಗ ಅವ್ನು ಅವ್ನ ಮಕ್ಕಳಿಗೆ
ಸೆಕೆಂಡ್ ಇಯರ್
Degree college.
ನಾವು ತೊಗೊಂಡ್ರು.
ಹಲೋ,
ಹಾಂ ಹಾಂ.
ಮತ್ತು ನಮ್ಮ ತಂದೆ ಕೈ ನಾವು ಹೋಗ್ತಿದ್ದೆ, ನಾವು ಸುಳ್ಯಗಾಳ ಮಹಾಲಕ್ಷ್ಮಿ ಹೋಗ್ತಿದ್ರಿ, ಧಾರವಾಡಕ್ಕೆ ಹೋಗ್ತಿದ್ರಿ, ಡವಳೇಶ್ವರ ಎಲ್ಲ ನಾವು ಚಿಕನ್ ನಾವು ಹೋಗ್ತಿದ್ದೆ.
ಇಲ್ಲಿ ಅರವಿಂದ ಬಂದೇವ ದ್ಯಾಮವ್ವನ ಬಣ್ಣ ಕೊಟ್ಟೇವಿ ಭೀಮಗಾಳ ಮನೆಗೆ.
ಆ ಪದ್ಧತಿ ನಮ್ಮ ತಂದೆ ನಮ್ಗೆ ಕಲಿಸ್ಕೊಟ್ಟಾರೆ, ನಾವು
ಹ್ಮ್ ಹ್ಮ್
ಅಲ್ಲೇಟ್ ಬಂದ್ರೆ ಕೆಲಸ ಐತೆ, ಇಲ್ಲೇಟ್ ಬಂದು ಈಗ ಬರ್ತಾನೆ.
ನಮ್ಮ ಮಕ್ಕಳಿಗೆ ನಾವು ಕಲಿಸ್ತಾ ಇದ್ದೀವಿ.
ಹಾಂ,
ಹೌದು, ಮೂಲ ಕಸಬ ನಾವು
ಮೂಲ ಕಸುಬು ಆಗ್ಯದ ಇದು.
ಇಲ್ಲಿ ಭೀಮಗಾಳ ಮನೆ ಒಳಗೆ ದ್ಯಾಮವ್ವನ ಬಣ್ಣ ಮಾಡತ್ತಾರಲ್ಲ, ಅಲ್ಲೇ ಅದೇವಿ.
ಬಿಡ್ಲಿಕ್ಕೆ ಬರೋದಿಲ್ಲ. ಬೇರೆ ಉದ್ಯೋಗ ನಾವು ಜೊತೆ ಮಾಡ್ರೂ ಅದು ಇದು ಮಾತ್ರ ನಾವು ಬಿಡ್ಲಿಕ್ಕೆ ಬರೋದಿಲ್ಲ.
ಹಾಂ, ಈಗ ಬರ್ತಾನೆ.
ಆತ್ಮೀಯ ಬಂಧುಗಳೇ, ಆ, ಅದ್ಭುತವಾಗಿರ್ತಕ್ಕಂಥ ಕ್ಷಣಗಳಿಗೆ ಸಾಕ್ಷಿಯಾಗಿದ್ದೀವಿ. ಗೋಕಾಕ್ನ ಗ್ರಾಮ ದೇವತೆ ಇವತ್ತು ನಮ್ಮ ಬಣಗಾರ ಅಂದ್ರೆ ಬಣ್ಣಕ್ಕೆ ಬಂದಿದ್ದಾಳೆ. ಈ ಚಿತ್ತಾರ ಸಮಾಜದ ಈ ಒಂದು ಕುಟುಂಬದವರು ಗೋಕಾಕನ ಗ್ರಾಮ ದೇವತೆಯನ್ನ ಅದ್ಭುತವಾಗಿ ಚಿತ್ರಣ ಮಾಡಿ ಬರುವಂತಹ ಕೆಲವೇ ದಿನಗಳಿಗೆ ಜಾತ್ರೆಗೆ ಕಳಿಸ್ಕೊಡ್ತಾ ಇದ್ದಾರೆ. ಆ, ಆ ರೀತಿ ಒಳಗೆ ಶೃಂಗಾರಗೊಂಡಿರ್ತಕ್ಕಂಥ ಗ್ರಾಮ ದೇವತೆ ಇನ್ನೇನು ಕೆಲವೇ ದಿನದೊಳಗೆ ಜಾತ್ರೆಯನ್ನ ಮಾಡ್ಕೊಂಡು ಮತ್ತೆ ತನ್ನ ಮೂಲ ಸ್ಥಳಕ್ಕೆ ಹೋಗೋಳಿದ್ದಾಳೆ. ಅದರ ತಯಾರಿಯನ್ನ ಈಗಾಗಲೇ ಅವ್ರು ಮಾಡ್ತಾ ಇದ್ದಾರೆ. ತಾವು ಇದೊಂದೇ ಅಲ್ಲ, ಬಹಳಷ್ಟು ದೂರದ ದ್ಯಾಮವ್ವನ ಮೂರ್ತಿಗಳನ್ನ ಈಗಾಗಲೇ ಅವ್ರು ಬಣ್ಣಕ್ಕ ತಯಾರು ಮಾಡಿ ಇಟ್ಕೊಂಡಿದ್ದಾರೆ. ಇಲ್ಲಿ ನಾವು ನೋಡ್ಬೋದು, ಕಿತ್ತೂರಿನ ಒಂದು ದ್ಯಾಮವ್ವನ ಮೂರ್ತಿ ಕೂಡ ಇಲ್ಲಿ ಈಗಾಗಲೇ ತಯಾರುಗೊಂಡದ. ಆ, ಅದೇ ರೀತಿ ನಮ್ಮ ಗೋಕಾಕದ ದ್ಯಾಮವ್ವನ ಮೂರ್ತಿ ಕೂಡ ಶೃಂಗಾರಗೊಳ್ತದ ಅನ್ನುವಂಥ ಮಾಹಿತಿಯನ್ನ ಹೇಳ್ತಾ, ಮುಂಬರುವಂತಹ ಮಾಹಿತಿಗೆ, ಜಾತ್ರೆ ಕ್ಷಣ ಕ್ಷಣದ ಮಾಹಿತಿಗೆ ಆ, ನಾವು ನಿಮ್ ಜೊತೆ ಇರ್ತೀವಿ. ಧನ್ಯವಾದಗಳು.